കല്ലു ഹാക്കൊണ്ട സിഎം സിദ്ധ്യസോമണ്ണ ಗದಗ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೇಂದ್ರ ಸಚಿವ ಸೋಮಣ್ಣ ಜಿಟಿ ದೇವೇಗೌಡ ಅವರು ಸಿಎಂ ಪರ ಯಾಕೆ ಮಾತನಾಡಿದ್ರು ಅಂತ ಅವರನ್ನೇ ಕೇಳಬೇಕು ಅವರು ಸೀನಿಯರ್ ರಾಜಕಾರಣಿ ಯಾಕೆ ಹೀಗೆ ಹೇಳ್ತಾರೆ ಅದು ಅವರಿಗೆ ಗೊತ್ತು ಅಂತ ವ್ಯಂಗ್ಯವಾಡಿದ್ರು ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಕಾಲಿನ ಮೇಲೆ ಒಂದು ಕಲ್ಲು ಹಾಕಿಕೊಳ್ಳುವ ಬದಲು ಹತ್ತಾರು ಕಲ್ಲು ಹಾಕಿಕೊಂಡು ಔಷಧಿ ಇಲ್ಲದ ಹಾಗೆ ಕಾಯಿಲೆ ಮಾಡಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ನಾನು ಒಟ್ಟಿಗೆ ರಾಜಕೀಯಕ್ಕೆ ಬಂದವರು ಮೂಡಾ ಪ್ರಕರಣ ಜಗಜ್ಜಾಹಿರವಾಗಿದೆ ಅದನ್ನು ಸಿಎಂ ಅರ್ಥ ಮಾಡಿಕೊಳ್ತಾ ಇಲ್ಲ ಬೇರೆ ಭಾಷೆಯಲ್ಲಿ ಮಾತನಾಡಲು ಆಗುವುದಿಲ್ಲ ನಮಗೆ ಸಂಸ್ಕಾರ ಇದೆ ಎಂದರು ಶಾಸನ ಸಭೆಯಲ್ಲಿ ಸೈಟು ವಾಪಸ್ ಕೊಡಬೇಕಾಗಿತ್ತು ಆರ್ ನದ್ದು ಹಿಡ್ಕೊಂಡಿದ್ದೀರಿ ಪ್ರಕರಣಕ್ಕೆ ಏನು ಸಂಬಂಧ ಆರ್ ಅಶೋಕ್ ಆಗ್ಲೇ ವಾಪಸ್ ಕೊಟ್ಟಿದ್ರು ನೀವು ಅವಾಗ್ಲೇ ಮಾಡಬೇಕಾಗಿತ್ತು ಸಿಎಂ ಸ್ಥಾನ ಶಾಶ್ವತವಲ್ಲ ವ್ಯವಸ್ಥೆಯಲ್ಲಿ ಯಾರು ದೊಡ್ಡವರಲ್ಲ ಕಾನೂನು ಎಲ್ಲರಿಗೂ ಒಂದೇ ಸಿದ್ದರಾಮಯ್ಯ ತಾವೇ ಕರೆದುಕೊಂಡು ಹುಂಡು ಮಾಡಿಕೊಂಡಿದ್ದಾರೆ ಎಂದು ವಿಸೋಮಣ್ಣ ಟಾಂಗ್ ಕೊಟ್ಟಿದ್ದಾರೆ ಸಾರ್ ಅದನ್ನ ಬಿಟ್ಬಿಟ್ಟು ಏನಾದ್ರು ಕೇಳಿ ಸರ್ ಅದು ಯಾವುದೋ ಸರ್ ಸಾರ್ ಪೋಸ್ಟ್ ಕೊಂಡ್ ಮಾಡಿಕೊಂಡು ಸುಮ್ಮನೆ ಪದೇ ಪದೇ ಏ ಬಿಡ್ರಿ ಸ್ವಾಮಿ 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 ನೋಡಿ ನಾನು ಸಿದ್ದರಾಮಯ್ಯನ ನಾವೆಲ್ಲ ಒಟ್ಟಿಗೆ ರಾಜಕೀಯಕ್ಕೆ ಬಂದು ನಿಮ್ಗೆಲ್ಲರಿಗೂ ಗೊತ್ತಿದೆ ಜಗ ಜಾಹೀರಾಗಿದೆ ಹೇಳಿದ್ದೇ ಹೇಳ್ತಾ ಇದ್ದರೆ ನಿಮಗೂ ಅಂತ ಅನ್ನೋದ್ಕಿನ ನೋಡೋರಿಗೆ ಟಿ ವಿನೇ ಬಂದ್ ಮಾಡಿಬಿಡ್ತಾರೆ ಅದು ಆ ಪರಿಸ್ಥಿತಿ ಬಂದಿದೆ ಅವಶ್ಯಕತೆ ಇಲ್ಲದು ಯಾಕಂದರೆ ಅವ್ರಿಗೆ ಅದನ್ನು ಅರ್ಥನೇ ಮಾಡಿಕೊಡ್ದೆ ಆದ್ಮೇಲೆ ಏನು ಮಾಡೋದು ನಾವು ಮತ್ತೆ ನಾವು ಬೇರೆ ಭಾಷೇಲಿ ಮಾತಾಡೋಕ್ಕಾಗೋದಿಲ್ಲ ನಮಗೆ ಸಂಸ್ಕಾರ ಇದೆ ಪರಿಸ್ಥಿತಿನ ಅವರು ಯಾರ್ದೋ ಜೊತೆಗೆ ಏನೋ ಹೋಲಿಸೆ ಮಾಡೋದು ಜಿಟಿ ದೇವ್ ಗೋಡ ಮತ್ತೊಬ್ಬಗೌಡ ಇವೆಲ್ಲ ಅನಿವಾರ್ಯ ಅನಿವಾ ಅನಿರೀಕ್ಷಿತ ರೀ ಆದರೆ ಪರಿಸ್ಥಿತಿ ಏನಂತ ಅನ್ನೋಂಥ ನಾವು ನಾವೇ ಮಾತಾಡಿಕೊಂಡು ಅವರೇ ಹೇಳಿದ್ರು ನಾವು ಈ ಸುಮ್ಮನೆ ಇದ್ವಿ ಅವರೇ ಆತ್ಮಸಾಕ್ಷಿ ಅಂದರು ಅದೆಷ್ಟೊಂದು ಕಾಮೆಂಟ್ ಆಗ್ತಾ ಇದೆ ಬೇಡ ಅವರೇ ಹೇಳಿದ್ರು ಅರವತ್ತೆರಡು ಕೋಟಿ ನಾವು ಹೇಳಿದ್ವಿ ಯಾರಾದ್ರೂ ನಾವು ಹೇಳಿದ್ವ ಸಾಹೇಬ್ರೆ ನಾವಾಗಲಿ ನೀವಾಗಲಿ ಅವರೇ ಹೇಳ್ಕೊಂಡ್ರು ಅದು ಆಗಲಿ ಇದೇ ಔಷಧ ನೀವು ಇದಾದಾಗ ಶಾಸನ ಸಭೆಯಲ್ಲಿ ಆವತ್ತೇ ನೀವು ಕೊಟ್ಬಿಡ್ಬೋದಾಯ್ತು ಅಶೋಕಂತ ಹಿಡ್ಕೊಂಡಿರ್ತೀರಿ ಅಶೋಕಂತ ಗೊತ್ತೇನು ಸಂಬಂಧ ಅವನೇನು ಮಾಡ್ದೆ ಆಗಿದ್ದ ತಪ್ಪಾಗಿದ್ದು ಬೇಡ ಸರೆಂಡರ್ ಮಾಡಿಬಿಟ್ಟ ಅವತ್ತೇನೆ ನೀವು ಆ ಕೆಲಸ ಅವಾಗೆ ಮಾಡಿಬಿಡ್ಬೋದಾಯಿತು ಇಷ್ಟೆಲ್ಲ ಚರ್ಚೆಗಳಿಗೆ ಹೋದ್ರೆ ಎಲ್ಲೆಲ್ಲೋ ಹೋಗ್ತದೆ ಮತ್ತು ಒಂದು ನಮ್ಮ ಅನುಭವನ ನಾವು ಹಂಚ್ಕೊಳ್ಳದೆ ಹೋದರೆ ನಾವೇ ಹೆಚ್ಚಕ್ಕೆ ವ್ಯವಸ್ಥೆಯಲ್ಲಿ ಯಾರೂ ದೊಡ್ಡವರಲ್ಲ ಕಾನೂನು ಎಲ್ಲರಿಗಿನ್ನ ದೊಡ್ದೆ ಅದನ್ನು ನಾವು ನಡ್ಕೊಂಡು ಹೋಗ್ಬೇಕಾಯ್ತದೆ ನಾನು ಏಳು ಬಾರಿ ಎಮ್ ಎಲ್ ಎಪ್ಪ ಎರಡು ಬಾರಿ ಕಾರ್ಪೊರೇಟ್ ಏನೆಲ್ಲ ಆಗಿದ್ದೀವಿ ಸುಮಾರು ಸಾರಿ ಅವ್ರ ಮೇಲೆ ಎಲೆಕ್ಷನ್ ನಿಂತಿದ್ದೆ ಸೋತ್ವಿ ನಾವೆಲ್ಲೂ ಕೂಡ ಒಂದು ಮಾತಾಡ್ತಾರ ಅವರೇ ಎಲ್ಲೆಲ್ಲ ಎಲ್ಲ ಮಾಡ್ಕೊಂಡೋದ್ರು ಅದು ಹೆಂಗಾಯ್ತು ಏನಾಯಿತು ದೇಶಕ್ಕೆ ಗೊತ್ತಿದೆ ಅದಕ್ಕೆ ಪದೇ ಪದೇ ಅಪ್ಪ ಅದನ್ನು ಕೇಳ್ಕೊಂಡು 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 ಮಾತಾಡಿದ್ವರಿ ಒಂದು ನಿಮಿಷಪ್ಪ ಸಿದ್ದರಾಮಯ್ಯ ಅವಶ್ಯಕತೆ ಒಂದು ನಿಮಿಷ ಜಿ ಟಿ ದೇವೇಗೌಡರಿಗೆ ಅವ್ರಿಗೆ ಕೇಳಬೇಕು ಅವರೊಬ್ಬ ಸೀನಿಯರ್ ಪಾಲಿಟಿಷನ್ ಒಬ್ಬ ಸೀನಿಯರ್ ಪಾಲಿಟೀಷನ್ ಒಂದು ಪಕ್ಷದ ನಾಯಕರು ಯಾಕೆ ಹೇಳ್ತಾರೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ ಅದು ಅವ್ರಿಗೆ ಗೊತ್ತು ಅದೇ ಇನ್ಯಾವ ರೀತಿ ಆಗಿದೆ ಅದು ಅವ್ರವ್ರಿಗೆ ಗೊತ್ತು ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ ಬಗ್ಗೆ ನಾನು ಹೇಳ್ತೀನಲ್ಲಪ್ಪ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಮತ್ತೊಂದು ಬಿ ಜೆ ಪಿ ಅಲ್ಲಪ್ಪ ಅವರೇ ಹೇಳಿದ್ರು ಆತ್ಮಸಾಕ್ಷಿ ಅಂತ ಅವ್ರ ಆತ್ಮಸಾಕ್ಷಿ ಏನಂತ ಅವರೇ ತೀರ್ಮಾನ ಮಾಡ್ಕೋತಾರೆ ನಾವು ನಾನು ಏನೇನು ಇಲ್ಲ ಅಂದರು ನಾನೆಲ್ಲವೂ ಒಪ್ಕೋತೀನಿ ನಾವು ಯಾರಿದೆ ಅಂದಿದ್ದು ಈ ದೇಶದ ಚುಕ್ಕಾಣಿಯಲ್ಲಿರ್ತಕ್ಕಂಥ ಮೊದಲನೇ ಸ್ಥಾನದಲ್ಲಿರೋರು ತಾವು ರಾಜ್ಯದ ಮುಖ್ಯಮಂತ್ರಿ ಯಾರೋ ಇನ್ನೊಬ್ಬನೋ ಮತ್ತೊಬ್ಬನೋ ಮಗನೊಬ್ಬನೋ ಏನೋ ಆಗಿರ್ಬೋದು ಅದು ಇವಾಗ ಮುಗಿದ ಅಧ್ಯಾಯ ಇದಕ್ಕೆ ನೀವು ಯಾವ ಪರಿಹಾರ ಹುಡುಕಿ ಅಂದರೆ ಇವ್ರು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಕೊಂಡು ಒಂದು ಕಲ್ಲು ಹಾಕೊಳ್ಳೋದು ಬಂದಾಗ ಹತ್ತಾರು ಕಲ್ಲು ಹಾಕೊಂಡು ಕಾಲ ಮೇಲೆ ಗಾಯ ಮಾಡ್ಕೊಂಡು ಇಲ್ದಂಗೆ ಮಾಡ್ಕೊಂಡ್ರೆ ಅದಕ್ಕೆ ಅಂಕಿತ ಏನಿಲ್ಲ ನಾಯಿತು ನಾಳೆ ಇನ್ನೇನೋ ಒಂದು ಆಗ್ಬೋದು ಬಟ್ ಜನಗಳ ಮನಸ್ಸೇನಂತ ಉಳ್ಕೊ ಅಷ್ಟಕ್ಕೆ ನಾವು ನಮಗೇನು ಬೇರೆ ಕಾನೂನು ಕಾನೂನು ಯಾವ ರೀತಿ ತೀರ್ಮಾನ ಮಾಡ್ತದೆ ಅದು ಹೋಯ್ತದೆ ಈಗ ಮಾಡಿದ್ದಾರೆ ಒಂದು ತಾಳಿ ಅವ್ರು ಹ್ಯಾಂಡ್ ಓವರ್ ಮಾಡಿದ್ದು ಕೋರ್ಟ್ಗೆ ಹೋಗಿರಲಿಲ್ಲ ಹೈ ಕೋರ್ಟ್ಗೆ ಹೋಗಿರಲಿಲ್ಲ ಪ್ರೈಮರಿ ಸ್ಟೇಜ್ನಲ್ಲಿ ಅದೇನು ಮಾಡಿದಾರೋ ನಂಗೆ ಗೊತ್ತಿಲ್ಲ ಆದ್ರೆ ಪೂರ್ತಿ ಇವರು ಈ ಕೃಷ್ಣ ಬೈರೇಗೌಡ ಹೇಳೋದು ಮತ್ತು ಪರಮೇಶ್ವರ್ ಹೇಳಿದ್ರ ಮೇಲೆ ನಾನು ನಾನು ಕೂಡ ನಾಲ್ಕೈದು ದಿವಸ ಬರೀ ಸುತ್ತಾಡ್ತಾ ಇದ್ದೀನಿ ನಿಮಗೆ ಗೊತ್ತಿದೆ ನೆನೆ ನಾನು ತುಮಕೂರು ಚಿತ್ರದುರ್ಗ ದಾವಣಗೆರೆ ಹುಬ್ಳಿಗೆ ಬಂದು ಇವತ್ತು ಬೆಳಿಗ್ಗೆ ನನ್ನ ಇಲಾಖೆ ರಿವ್ಯೂ ಮಾಡಿ ನಾನು ಮಾಡ್ತಾ ಇರೋದು ನಮ್ಮದು ಸುಮಾರು ವರ್ಷದ ಪ್ರಾಜೆಕ್ಟ್ಗಳೆಲ್ಲ ಹಂಗೆ ಇದ್ದವು ನಲ್ವತ್ಮೂರು ಸಾವಿರ ಕೋಟಿ ರೂಪಾಯಿ ಆ ನಲ್ವತ್ಮೂರು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿಗೆ ಡಬ್ಲಿಂಗ್ ಎಷ್ಟಾಗಬೇಕಾಗಿದೆ ಯಾವ್ಯಾವ ಲೈನ್ಗಳು ಏನು ಇವತ್ತೆಲ್ಲವೂ ಕೂಡ ಡಿಟೈಲಾಗೇ ನಾನು ಹುಬ್ಬಳ್ಳಿಯಲ್ಲಿ ಪ್ರಸ್ಮಿಟ್ ಮಾಡಿ ಹೇಳಿದ್ದೀನಿ ಅದಕ್ಕೆ ನನ್ನ ಆದ್ಯತೆ ವಿನಃ ಬೇರೆ ಯಾವ ಯಾವ ಅಲ್ಲ ಇದರ ಅವಶ್ಯಕತೆ ಇಲ್ಲ ಎಲ್ಲಿಂದ ಎಲ್ಲಿಗೆ ರೀ ಎತ್ತರ ಮಾಮಾರ ಎತ್ತರಕ್ಕೆ ಹೋಗಿಲ್ಲ ಯಾವ್ಯಾವದಕ್ಕೆ ಎಲ್ಲೆಲ್ಲಿ ನೀವು ಹೋಲಿಕೆ ಮಾಡೋಕೆ ಹೋಗ್ತೀರಿ ಯಾಕೆ ಮಾಡ್ಕೊಂಡ್ರಿ ಆ ಕೆಲಸನ ತಿರ್ಗಾ ಯಾಕೆ ಬಂದು ಸ ಸರೆಂಡ್ರ್ ಮಾಡುವಾಗ ಬೆಳಿಗ್ಗೆ ಕೊಟ್ಟು ಸಾಯಂಕಾಲದೊಳಗಡೆ ಯಾಕೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿದ್ರಿ ನೀವು ಯಾರಾದ್ರೂ ಸರೆಂಡರ್ ಮಾಡಿದ್ರು ಒಂದೇ ದಿನಕ್ಕೆ ಮಾಡ್ತಾರಾ ನಮಗೆ ಯಾರ ಸಾಮಾನ್ಯರಿಗೆ ಮಾಡ್ತಾರೇನಪ್ಪ ಏನಪ್ಪ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಆದವರು ಇವರು ನೀವೇ ಹಿಂಗೆ ಆಗ್ಬಿಟ್ರೆ ಮುಂದಿನ ಬರ್ತಕ್ಕಂಥ ಜನಗಳು ಬರ್ ಏನು ನಾವು ನಿಮ್ಮನ್ನು ತುಂಬ ಗೌರವಿಸಿದ್ವಿ ನಾನಂತೂ ವೈಯಕ್ತಿಕವಾಗಿ ಅವ್ರನ್ನ ತುಂಬ ಇಷ್ಟಪಡ್ತೀನಿ ಅದು ನಿಮ್ಮ ನಡವಳಿಕೆ ದಿನ ಒಂದೊಂದು ಗಂಟೆಗೆ ಒಂದೊಂದು ಥರ ಆದಾಗ ವೆರಿ ದಿ ಅಂಡ್ ಬೆಕ್ಕ ಗಂಟೆ ಕಟ್ಟೋರು ಯಾರು ನಾವ ನೀವಾಗ ಕಟ್ಟಕಾಯ್ತದ ಅವರು ಮುಖ್ಯಮಂತ್ರಿ ನಾವೇನು ಹೇಳಿದೆ ನಾನು ನಾನು ಬೇರೆಯವ್ರಾಗಿ ಮಾತಾಡಿಲ್ಲ ನೀವೇ ಮಾಡ್ಕೊಂಡಿರೋ ಕಾಯಿಲೆ ಇದು ನೀವೇ ಕೆರ್ಕೊಂಡಿರೋ ಹುಣ್ಣಿದು ಅದು ನೀವೇ ಔಷಧಿ ಹಾಕೋಬೇಕು ರಾಜೀನಾಮೆ ಕೊಡಿ ಅದಾದಮೇಲೆ ಎನ್ಕ್ವೈರಿ ಆಗಿ ಎಲ್ಲ ಆಗಿ ನೀವು ತಪ್ಪಿತಸ್ತ್ರಲ್ಲ ಅಲ್ಲ ಅಂತ ಅಂದಾಗ ಕೋರ್ಟ್ ತೀರ್ಮಾನ ಮಾಡಿದ್ರು ನೀವೇ ಮುಖ್ಯಮಂತ್ರಿ ಆಗಿ ನಿಮ್ಮ ಪಾರ್ಟಿ ನಿಮ್ಗೆ ಅಷ್ಟೊಂದು ಹಿಡ್ತಾ ಇಲ್ಲದೆ ಆದ್ಮೇಲೆ ನಾವೇನು ಮಾಡೋಕ್ಕಾಯ್ತದೆ